ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಹದಿನಾಲ್ಕನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಗುಜರಾತ್ ಟೈಟಾನ್ಸ್ ವಿರುದ್ಧ ಹೋರಾಟಕ್ಕಿಳಿಯುತ್ತೆ. ಈ ಪಂದ್ಯ ಆರ್ಸಿಬಿಯ ತವರು ಮೈದಾನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ. ರಜತ್ ಪಾಟಿದಾರ್ ನಾಯಕತ್ವದಲ್ಲಿ ಆರ್ಸಿಬಿ ಈ ಸೀಸನ್ನಲ್ಲಿ ಒಳ್ಳೆ ಆರಂಭವನ್ನ ಪಡೆದುಕೊಂಡಿದೆ. ಆರ್ಸಿಬಿ ತಂಡ ಇಲ್ಲಿ ತನಕ ಎರಡು ಪಂದ್ಯಗಳನ್ನು ಆಡಿದ್ದು ಎರಡರಲ್ಲೂ ಗೆದ್ದಿದೆ. ಈಡನ್ ಗಾರ್ಡನ್ಸ್ನಲ್ಲಿ ನಡೆದ ಲೀಗ್ನ ಮೊದಲ ಪಂದ್ಯದಲ್ಲೇ ಕೋಲ್ಕತಾ ನೈಟ್ ರೈಡರ್ಸ್ ತಂಡವನ್ನ ಸೋಲಿಸಿದ ಆರ್ಸಿಬಿ ನಂತರ ಚೆಪಾಕ್ನಲ್ಲಿ ನಡೆದ ಎರಡನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಸೋಲಿಸಿತ್ತು. ಈಗ ಗುಜರಾತ್ ಟೈಟನ್ಸ್ಗೆ ಇಲ್ಲಿ ತನಕ ನಿರೀಕ್ಷೆಯಂತೆ ಆರಂಭ ಸಿಕ್ಕಿಲ್ಲ. ತನ್ನ ಮೊದಲ ಪಂದ್ಯವನ್ನ ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡಿದ್ದ ಗುಜರಾತ್ ಹನ್ನೊಂದು ರನ್ಗಳಿಂದ ಸೋತಿತ್ತು. ಇಷ್ಟಾದರೂ ಎರಡನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಮೂವತ್ತಾರು ರನ್ಗಳಿಂದ ಸೋಲಿಸುವ ಮೂಲಕ ಕಂಬ್ಯಾಕ್ ಮಾಡ್ತು. ಈಗ ಎರಡೂ ತಂಡಗಳು ಈ ಪಂದ್ಯವನ್ನ ಗೆಲ್ಲೋ ಮೂಲಕ ತಮ್ಮ ಗೆಲುವಿನ ಓಟವನ್ನ ಮುಂದುವರಿಸೋದಕ್ಕೆ ಬಯಸ್ತಾ ಇವೆ. ಕಳೆದ ಸೀಸನ್ನಲ್ಲಿ ಉಭಯ ತಂಡಗಳ ನಡುವೆ ಎರಡು ಪಂದ್ಯಗಳಾಗಿತ್ತು. ಎರಡರಲ್ಲೂ ಆರ್ಸಿಬಿ ಗೆದ್ದಿತ್ತು. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಹಣಾಹಣಿ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದಿದ್ದು, ಅಲ್ಲಿ ಬೆಂಗಳೂರು ತಂಡ ಗುಜರಾತ್ ತಂಡವನ್ನ ಒಂಬತ್ತು ವಿಕೆಟ್ಗಳಿಂದ ಸೋಲಿಸಿತು. ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಎರಡನೇ ಪಂದ್ಯದಲ್ಲಿ ಆರ್ಸಿಬಿ ಜಿಟಿ ತಂಡವನ್ನ ನಾಲ್ಕು ವಿಕೆಟ್ಗಳಿಂದ ಸೋಲಿಸಿತು. ಈ ಸಲ ಯಾವ ತಂಡ ಮೇಲುಗೈ ಸಾಧಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಎರಡ್ ಸಾವಿರದ ಹದಿನೇಳರಿಂದ ಐಪಿಎಲ್ ಆಡ್ತಾ ಇರುವಂತಹ ಮೊಹಮ್ಮದ್ ಸಿರಾಜ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ಸಿಬಿ ಫ್ರಾಂಚೈಸಿ ಸೇರಿದ್ರು. ಅಲ್ಲಿಂದ ಏಳು ಸೀಸನ್ಗಳನ್ನ ಆರ್ಸಿಬಿಗಾಗೆ ಆಡಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿರಾಜ್ ಅವರನ್ನ ಫ್ರಾಂಚೈಸಿ ಕೈಬಿಡ್ತು. ನಂತರ ನಡೆದ ಮೆಗಾ ಹರಾಜಿನಲ್ಲಿ ಗುಜರಾತ್ ಟೈಟಾನ್ಸ್ ಹನ್ನೆರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಕೊಟ್ಟು ಸಿರಾಜ್ ರನ್ನ ಖರೀದಿ ಮಾಡಿದೆ. ಸಿರಾಜ್ ಆರ್ಸಿಬಿಯಲ್ಲಿದ್ದಾಗ ಎಂಬತ್ತೇಳು ಪಂದ್ಯಗಳನ್ನ ಆಡಿ ಎಂಬತ್ಮೂರು ವಿಕೆಟ್ ಪಡೆದಿದ್ರು. ಆರ್ಸಿಬಿಯ ಬೌಲಿಂಗ್ ವಿಭಾಗದ ಶಕ್ತಿಯಾಗಿದ್ದ ಸಿರಾಜ್ರನ್ನ ಕೈಬಿಟ್ಟಿರೋದು ಭಾರೀ ಚರ್ಚೆ ಕೂಡ ಆಗಿತ್ತು. ಹೀಗಾಗಿ ಇವತ್ತು ನಡೆಯುವ ಪಂದ್ಯ ಮೊಹಮ್ಮದ್ ಸಿರಾಜ್ಗೆ ಪ್ರತಿಷ್ಠೆಯಾಗಿದೆ. ಕೈಬಿಟ್ಟಿದ್ದ ತಪ್ಪಿಗೆ ಜಬರ್ದಸ್ತ್ ಪ್ರದರ್ಶನ ನೀಡುವ ಮೂಲಕ ಆರ್ಸಿಬಿ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೆ ಕಾದು ಕೂತಿದ್ದಾರೆ ಎನ್ನಲಾಗ್ತಾ ಇದೆ.